ನೆಕ್ಸ್ಟ್ ಎಮ್ ಎಲ್ ಎ ಇಪ್ಪತ್ತೆಂಟಕ್ಕೆ ಇವರು ಎಮ್ ಎಲ್ ಎ ಶಾಸಕರು ಆಗಿದ್ದಾರೆ, ನೆಕ್ಸ್ಟ್ ಮಂತ್ರಿ ಆಗ್ತಾರೆ, ಮಂತ್ರಿ ಆಗ್ತಾರೆ. ಅದ್ರಲ್ಲಿ ಎರಡು ಮಾತಿಲ್ಲ. ಚಾಮುಂಡಮ್ಮನ ಆಶೀರ್ವಾದ ನಮ್ಮ ಶಾಸಕರ ಮೇಲೆ ಯಾವಾಗಲೂ ಇದ್ದೇ ಇದೆ. ನೆಕ್ಸ್ಟ್ ಇಪ್ಪತ್ತೆಂಟಕ್ಕೂ ಗೆಲ್ತಾರೆ, ಮಂತ್ರಿ ಆಗ್ತಾರೆ. ಏ, ಹರೀಶ್ ಅಣ್ಣ ಯಾವಾಗ ಬೇಕು ಇಪ್ಪತ್ನಾಲ್ಕು ಗಂಟೆ ಯಾವಾಗ ಬೇಕು ಕೈಗೆ ಸಿಗ್ತಾರೆ, ಯಾವಾಗ ಬೇಕು ಫೋನ್ ತೆಗಿತಾರೆ. ಏನೇ ಕಷ್ಟ ಸುಖ ಅಂತ ಫಸ್ಟ್ ಏನೇ ಇದ್ರು ನಮ್ಮ ಶಾಸಕರು ನಮ್ಮ ಜೊತೆ ಇದ್ದೇ ಇದ್ದಾರೆ ಸರ್, ಜನಗಳ ಜೊತೆ ಇದ್ದಾರೆ. ಪುಣ್ಯ ನಮ್ಮ ಕ್ಷೇತ್ರದ ಈ ತರ ಎಮ್ ಎಲ್ ಎ ಪಡಿಬೇಕು ಅಂದ್ರೆ ನಾವು ಪುಣ್ಯ. ಏ, ತುಂಬಾ ಸರ್, ಶಾಸಕರು ಯಾವಾಗ ಗೆದ್ರು, ಗೆದ್ದಂಗ್ಲಿಂದ ಇವತ್ತಿನ ತನಕನು ಎಲ್ಲ ಬರೀ ಅಭಿವೃದ್ಧಿ ಕೆಲಸಗಳಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಖಂಡಿತ ಎಲ್ಲ ಕಡೆ ಮಾಡ್ತಿದ್ದಾರೆ, ಎಲ್ಲ ಕಡೆ ಪಾದಯಾತ್ರೆ ಮಾಡ್ತಿದ್ದಾರೆ. ಇವತ್ತು ನಮ್ಮ ಪಡರಳ್ಳಿ ಗ್ರಾಮಕ್ಕೆ ಬಂದಿದ್ದಾರೆ. ಬಂದು ಎಲ್ಲ ಏನೇನು ಕಷ್ಟ ಕುಂದುಕೊರತೆಗಳಿದೆ ಎಲ್ಲ ಬಂದು ನೋಡಿ ಚೆಕ್ ಮಾಡಿ ಇದು ಮಾಡಿದ್ದಾರೆ ಸರ್. ಏ, ಹರೀಶ್ ಅಣ್ಣ ಯಾವಾಗ ಬೇಕು ಇಪ್ಪತ್ನಾಲ್ಕು ಗಂಟೆ ಯಾವಾಗ ಬೇಕು ಕೈಗೆ ಸಿಗ್ತಾರೆ, ಯಾವಾಗ ಬೇಕು ಫೋನ್ ತೆಗಿತಾರೆ. ಏನೇ ಕಷ್ಟ ಸುಖ ಅಂತ ಫಸ್ಟ್ ಏನೇ ಇದ್ರು ನಮ್ಮ ಶಾಸಕರು ನಮ್ಮ ಜೊತೆ ಇದ್ದೇ ಇದ್ದಾರೆ ಸರ್, ಜನಗಳ ಜೊತೆ ಇದ್ದಾರೆ. ಪುಣ್ಯ ನಮ್ಮ ಕ್ಷೇತ್ರದ ಈ ಥರ ಎಮ್ ಎಲ್ ಎ ಪಡಿಬೇಕು ಅಂದರೆ ನಾವು ಪುಣ್ಯ. ಏನು ನಮ್ಮ ಚಾಮರಾಜ ಕ್ಷೇತ್ರದಲ್ಲಿ ಈ ಥರ ಎಮ್ ಎಲ್ ಎ ಇವತ್ತಿನವರೆಗೂ ಯಾರೂ ಇಲ್ಲ, ಯಾರೂ ಇಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಯುವಕರಿಗಂತೂ ತುಂಬ ಸಪೋರ್ಟ್ ಮಾಡ್ತಾರೆ, ತುಂಬ ಸಪೋರ್ಟ್. ಯೂತ್ಸ್ಗಳಂದರೆ ತುಂಬ ಹೆಲ್ಪ್ ಮಾಡ್ತಾರೆ, ತುಂಬ ಸಪೋರ್ಟ್ ಮಾಡ್ತಾರೆ. ಯುವಕರು ಕಂಡ್ರೆ ಹರೀಶ್ ಅಣ್ಣಂಗೆ ತುಂಬ ಇಷ್ಟ. ನೆಕ್ಸ್ಟ್ ಎಮ್ ಎಲ್ ಎ ಇಪ್ಪತ್ತೆಂಟಕ್ಕೆ ಇವರು ಎಮ್ ಎಲ್ ಎ ಶಾಸಕರು ಆಗಿದ್ದಾರೆ, ನೆಕ್ಸ್ಟು ಮಂತ್ರಿ ಆಗ್ತಾರೆ, ಮಂತ್ರಿ ಆಗ್ತಾರೆ. ಅದರಲ್ಲಿ ಎರಡು ಮಾತಿಲ್ಲ. ಚಾಮುಂಡಮ್ಮನ ಆಶೀರ್ವಾದ ನಮ್ಮ ಶಾಸಕರ ಮೇಲೆ ಯಾವಾಗಲೂ ಇದ್ದೇ ಇದೆ. ನೆಕ್ಸ್ಟ್ ಇಪ್ಪತ್ತೆಂಟಕ್ಕೂ ಗೆಲ್ತಾರೆ, ಮಂತ್ರಿ ಆಗ್ತಾರೆ.